ನೆಕ್ಸ್ಟ್.
Surya Sankalp HK. Devant Karle. ಇಲ್ಲಿ ದೇವಂತ್ ಕಾರ್ಲೆ. Harshita HC. Navyashree. Nireeksha S Gowda. Saanvi.
Okay, ಮಾತಾಡಮ್ಮ.
ನನ್ನ ಹೆಸರು ಕುಸುಮಿತಾ ಎ.ವೈ. ಒಟ್ಟು 592 ಅಂಕ ಪಡೆದಿದ್ದೀನಿ. ಬಯಾಲಜಿಲಿ 100, ಮ್ಯಾಥ್ಸಲ್ಲಿ 100, ಫಿಸಿಕ್ಸಲ್ಲಿ 98, ಕೆಮಿಸ್ಟ್ರಿಲಿ 99, ಇಂಗ್ಲೀಷಲ್ಲಿ 96, ಕನ್ನಡದಲ್ಲಿ 99. ತುಂಬ ಖುಷಿ ಆಗ್ತಿದೆ. ಎಲ್ಲ ಟೀಚರ್ಸು ಮತ್ತು ಪೇರೆಂಟ್ಸ್ ಸಪೋರ್ಟಿಂದ ಇಷ್ಟೊಂದು ಮಾರ್ಕ್ಸ್ ತೆಗಿಯೋಕ್ಕೆ ಸಾಧ್ಯ ಆಯಿತು. ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ.
ಒಂದು ನಿಮಿಷ, ವೆಯ್ಟ್ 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 ವೆಯ್ಟ್.
ಹಾಂ, ರೈಟ್.
ನನ್ನ ಹೆಸರು ಸೂರ್ಯ ಸಂಕಲ್ಪ ಅಂತ. ನಾನು 592 for 600 ತೆಗೆದಿದ್ದೀನಿ. ಕೋರ್ ಸಬ್ಜೆಕ್ಟಲ್ಲಿ 400 ಬಂದಿದೆ ಮತ್ತು ಲ್ಯಾಂಗ್ವೇಜಸ್ಗಳಲ್ಲಿ 192 ಬಂದಿದೆ 200ಗೆ. ನನ್ನ ಟೀಚರ್ಸ್ಗಳಿಗೆಲ್ಲ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಗ್ರ್ಯಾಟಿಟ್ಯೂಡ್ ತುಂಬ ಇದೆ ಅವ್ರ ಮೇಲೆ. ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಒಂದು ನಿಮಿಷ, ಒಂದು ನಿಮಿಷ, ಕ್ಯಾಮ್ರಾ.
ಎಲ್ರಿಗೂ ನಮಸ್ಕಾರ. ನಾನು ಸ್ನೇಹ ಕೆ.ಎನ್. ನಾನು 592 ಸ್ಕೋರ್ ಮಾಡಿದ್ದೀನಿ. ಇದಕ್ಕೆಲ್ಲ ಕಾರಣ ಈ ಕಾಲೇಜ್, ಮಾಸ್ಟರ್ಸ್ ಕಾಲೇಜ್. ಎಲ್ಲ ಟೀಚರ್ಸ್ಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಟೀಚರ್ಸ್ ಮಾತ್ರ ಅಲ್ಲ, ಇಲ್ಲಿ ವರ್ಕ್ ಮಾಡ್ತಿರೋ ಎಲ್ಲರಿಗೂ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಅಪ್ಪ ಅಮ್ಮ ತುಂಬ ಕಷ್ಟಪಟ್ಟು ಓದಿಸಿದ್ದಾರೆ.
ಓಕೆ.
ನಾನು ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟ್ HOD ಆಗಿದ್ದೀನಿ.
ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಮ್ಯಾನೇಜ್ಮೆಂಟ್ ಟ್ರಸ್ಟಿ ಆಗಿನೂ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಬಹಳ ಸಂತೋಷದ ವಿಷಯ ಏನಪ್ಪಾ ಅಂದ್ರೆ, ನಾವು 2012 ಅಲ್ಲಿ ಸ್ಟಾರ್ಟ್ ಮಾಡಿದ್ವಿ. 2014 ಅಲ್ಲಿ ಫಸ್ಟ್ ಪ್ರಥಮ ರಿಸಲ್ಟ್ ಬಂದಿರುತ್ತದೆ. ಅವಾಗಿಂತಲೂ ನಾವು ಇಲ್ಲಿವರೆಗೂ ಜಿಲ್ಲೆನಲ್ಲಿ ಪ್ರತಿ ರಿಸಲ್ಟ್ ಅಲ್ಲಿನೂ PU board theory ವಿಭಾಗ ಆಗ್ಬೋದು, CET ವಿಭಾಗ ಆಗ್ಬೋದು, ನೀಟ್ ವಿಭಾಗ ಆಗ್ಬೋದು, ಆಮೇಲೆ JW ವಿಭಾಗ ಆಗ್ಬೋದು, ಪ್ರತಿ ಹಂತದಲ್ಲಿನೂ ನಾವು ನಮ್ಮ ವಿದ್ಯಾರ್ಥಿಗಳು ಮೊದಲನೇ ಸ್ಥಾನ ಉಳಿಸ್ಕೊಂಡು ಬಂದಿದ್ದಕ್ಕೆ ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ನಾನು ನಮ್ಮ ಸಂಸ್ಥೆ ವತಿಯಿಂದ ತುಂಬ ಹೃದಯದ ಕೃತಜ್ಞತೆಗಳನ್ನು ಹೇಳ್ತೀನಿ. ಹಾಗೂ ಈ ವರ್ಷದ ರಿಸಲ್ಟ್ ಹೇಳಿದಾದ್ರೆ, ನಮ್ಮಲ್ಲಿ ಒಟ್ಟು ಎಕ್ಸಾಮ್ಗೆ ಕೂತ ಸ್ಟೂಡೆಂಟ್ಸ್ 488 ಹುಡುಗರು ಕೂತಿದ್ರು. ಅದರಲ್ಲಿ 396 ಜನ ಹುಡುಗರು ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿದ್ದಾರೆ. ಮತ್ತೆ ಫಸ್ಟ್ ಕ್ಲಾಸ್ ಅಲ್ಲಿ 39, ಸೆಕೆಂಡ್ ಕ್ಲಾಸ್ ಅಲ್ಲಿ 3 ಜನ ಪಾಸ್ ಆಗಿದ್ದಾರೆ. ಹಾಗೂ ಸಬ್ಜೆಕ್ಟ್ ವೈಸ್ ನಮ್ಮಲ್ಲಿ 100 ಮಾರ್ಕ್ಸ್ ತೆಗೆದವರು ತುಂಬಾ ಜನ ಸ್ಟೂಡೆಂಟ್ಸ್ ಇದ್ದಾರೆ. ಅದು ಹೀಗಿರುತ್ತೆ ಹೇಳ್ತೀನಿ. ಕನ್ನಡದಲ್ಲಿ ಒಂದು, ಫಿಸಿಕ್ಸ್ ಅಲ್ಲಿ ಒಂದು, ಕೆಮಿಸ್ಟ್ರಿ 19, ಮ್ಯಾಥಮೆಟಿಕ್ಸ್ 72 ಸ್ಟೂಡೆಂಟ್ಸ್ಗೆ 100 ಬಂದಿರುತ್ತದೆ. ಬಯೋ 47 ಸ್ಟೂಡೆಂಟ್ಸ್ 100 ಬಂದಿದೆ. ಕಂಪ್ಯೂಟರ್ ಸೈನ್ಸ್ 5 ಸ್ಟೂಡೆಂಟ್ಸ್ಗೆ 100 100 ಬಂದಿದೆ. ಈ 100 100 ಸ್ಕೋರ್ ಮಾಡಿದ ಎಲ್ಲ ಸ್ಟೂಡೆಂಟ್ಸ್ಗೂ ಇನ್ನೊಮ್ಮೆ ನಮ್ಮ ಸಂಸ್ಥೆ ವತಿಯಿಂದ ನಾವು ಕೃತಜ್ಞತೆಯನ್ನು ಹೇಳ್ತಾ, ಪೋಷಕರಿಗೂ ಅವರ ಸಪೋರ್ಟ್ ಮಾಡಿದ್ದಕ್ಕೆ ಇನ್ನೊಂದು ಸ್ವಲ್ಪ ಕೃತಜ್ಞತೆ ಹೇಳ್ತಾ ಇದ್ದೀನಿ. ಇದನ್ನು ನಾನು ಸಂತೋಷದಿಂದ ನಮ್ಮ ಸಂಸ್ಥೆಯಿಂದ ಹಂಚ್ಕೊಳ್ತಾ ಇದ್ದೀನಿ.
Okay sir.
ಅಂತ ನಾನಿಲ್ಲಿ ಫಿಸಿಕ್ಸ್ HOD ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಮಕ್ಕಳು ನಿಜವಾಗೂ ಪ್ರೂವ್ ಮಾಡಿದ್ದಾರೆ, ಕಷ್ಟ ಹಾರ್ಡ್ ವರ್ಕ್ ಮಾಡೋರಿಗೆ ಯಾವತ್ತಿದ್ರೂ ಫಲಿತಾಂಶ ಚೆನ್ನಾಗಿ ಬಂದೇ ಬರುತ್ತೆ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ಈ ಮಕ್ಕಳೆಲ್ಲರೂ ಕೂಡ ಹಾರ್ಡ್ ವರ್ಕಿಂಗ್ ಸ್ಟೂಡೆಂಟ್ಸ್ ಆಗಿದ್ದಾರೆ. ಅವರಿಗೆ ಥಿಯರಿ ಮಾತ್ರ ಅಲ್ಲ, ಕಾಂಪಿಟೇಟಿವ್ ಕೂಡ ಒಳ್ಳೆ ಮಾರ್ಕ್ಸ್ ಬರುತ್ತೆ. ಆ ನಿರೀಕ್ಷೆಯಲ್ಲಿ ಖಂಡಿತ ನಾವಿದ್ದೀವಿ. ಸೊ ಅವ್ರಿಗೆ ನಾವು ಮತ್ತೊಮ್ಮೆ ಕಾಲೇಜಿನ ವತಿಯಿಂದ, ಪೋಷಕರ ಕಡೆಯಿಂದ ಸೊ ಎಲ್ಲರೂ ಕೂಡ ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಇಷ್ಟೇ ಅಲ್ಲ, ಅವ್ರಿಗೆ ಭವಿಷ್ಯ ತುಂಬ ಚೆನ್ನಾಗಿರಲಿ, ಅವ್ರ ಫ್ಯೂಚರು, ಅವರ ಮುಂದಿನ ಭವಿಷ್ಯಕ್ಕೆ ತುಂಬ ಒಳ್ಳೆಯ ಇದು ಬರಲಿ. ಅವರು ಬರೀ ಕೇವಲ ಮೆಡಿಕಲ್ಲು, ಎಂಜಿನಿಯರಿಂಗ್ ಮಾತ್ರ ಅಲ್ಲ, IAS, IPS ಈ ಥರದ ಉತ್ತಮವಾದಂಥ ದೊಡ್ಡ ಎಕ್ಸಾಮ್ಗಳನ್ನ ಬರೆದು ಅವರು ಸಕ್ಸಸ್ ಆಗಲಿ ಅಂತ ನಾವು ನಮ್ಮ ಕಾಲೇಜ್ ಕಡೆಯಿಂದ ಆಶೀರ್ವಾದ ಮಾಡ್ತೀವಿ.
ನನ್ನ ಹೆಸರು ಮಂಜುನಾಥ್ ಅಂತ ಹೇಳಿ, ಇಲ್ಲಿ ಬಯಾಲಜಿ HOD ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಕಾಲೇಜಿನಲ್ಲಿ Masters PU, Masters Education Trust ಮ್ಯಾನೇಜ್ಮೆಂಟಲ್ಲಿ ಟ್ರಸ್ಟಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ನಮ್ಮ ಕಾಲೇಜಲ್ಲಿ ಈಗ ಈ ವರ್ಷ ಈಗದ 2024, 2024ರ ದ್ವಿತೀಯ ಪಿಯುಸಿ ಫಲಿತಾಂಶ ಇವತ್ತು ಬಂದಿದೆ. ಆ ಫಲಿತಾಂಶದ ಖುಷಿಯಲ್ಲಿ ಇವತ್ತು ನಾವು ಎಲ್ಲರೂ ಇದ್ದೀವಿ. ಹಾಗೆ ನಾವು ಮಾತ್ರ ಅಲ್ಲ, ನಮ್ಮ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು, ಹಾಗೆ ಎಲ್ಲ ಅವರ ಪೋಷಕ ವರ್ಗದವರು, ಹಾಗೆ ನಮ್ಮ ಕಾಲೇಜಿನ ಎಲ್ಲ ಸ್ಟಾಫ್ ಸಮೇತ ಈ ಖುಷಿಯಲ್ಲಿ ಭಾಗಿಯಾಗಿದ್ದೀವಿ. ಈ ಖುಷಿಯಲ್ಲಿ ನಮ್ಮ ಜೊತೆಗೆ ನೀವೆಲ್ಲ ಭಾಗಿಯಾಗಿರೋದಕ್ಕೆ ನಮಗೆ ಖುಷಿ ತಂದಿದೆ. ನಮ್ಮ ಕಾಲೇಜಿನಲ್ಲಿ ಪ್ರತಿ ಬಾರಿಯಂತೆ ರಿಸಲ್ಟಲ್ಲಿ ಪ್ರತಿ ವರ್ಷ, ಅಂದರೆ ನಮ್ದು ಈಗಾಗಲೇ 2012 ಇಂದ ಇಲ್ಲಿವರೆಗೂ ಏನೆಲ್ಲ ಡಿಸ್ಟ್ರಿಕ್ಟ್ ಫಸ್ಟ್ ಅಂತ ಉಳಿಸ್ಕೊಂಡು ಬಂದಿದ್ವಿ, ಅದು ಇದೇ ಈ ವರ್ಷನೂ ಅದೇ ಥರ ನಮ್ಮ ಡಿಸ್ಟ್ರಿಕ್ಟಲ್ಲಿ, ಅಂದರೆ ನಮ್ಮ ಜಿಲ್ಲೆಯಲ್ಲಿ ವಿಜ್ಞಾನ ವಿಭಾಗದಲ್ಲಿ ಮೂರು ಜನ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದಾರೆ. ಮೂರು ಜನಕ್ಕೆ ಅಂದ್ರೆ 592 ಹೈಯೆಸ್ಟ್ ಬಂದಿದೆ ಡಿಸ್ಟ್ರಿಕ್ಟ್ ಅಲ್ಲಿ. ಆ 592 ತೆಗೆದಂತಹ ಮೂರು ವಿದ್ಯಾರ್ಥಿಗಳು ನಮ್ಮ ಕಾಲೇಜಿನಲ್ಲಿದ್ದಾರೆ. ಅದು ಮೊದಲನೇ ಸ್ಥಾನದಲ್ಲಿ ಮೂರು ವಿದ್ಯಾರ್ಥಿಗಳಾದ್ರೆ, ಇನ್ನು ಎರಡನೇ ಸ್ಥಾನದಲ್ಲಿ 591 ಇಬ್ಬರು ತಗೊಂಡಿದ್ದಾರೆ. ಹಾಗೆ 593ನ, ಸಾರಿ, 590ನ ನಾಲ್ಕು ಜನ ವಿದ್ಯಾರ್ಥಿಗಳು ತಗೊಂಡಿದ್ದಾರೆ. ಸೊ ಈ ಫಸ್ಟ್, ಸೆಕೆಂಡ್ ಅಂಡ್ ಥರ್ಡ್ ನಾವು ಬಂದಿದ್ದೀವಿ ಅನ್ನೋದಕ್ಕಿಂತ ನಮ್ಮ ಮಕ್ಕಳು ಈ ಸ್ಥಾನದಲ್ಲೇ ನಮ್ಮನ್ನು ಉಳಿಸಿರೋದಕ್ಕೆ ನಮಗೆ ಖುಷಿಯಾಗಿದೆ. ಸೊ ಇದೇ ಥರ ನಮ್ಮ ಈ ಸ್ಥಾನ ಕಳಿಸ್ಕೊಳ್ಳೋದಕ್ಕೆ ಅವರ ಪೇರೆಂಟ್ಸ್ ಸಹ ಬಹಳ ಕಷ್ಟಪಟ್ಟಿರ್ತಾರೆ. ಯಾಕಂದ್ರೆ ಈ ಒಂದು ಸೆಕೆಂಡ್ ಪಿಯು ಅಂದ್ರೆ ನಿಮಗೂ ಗೊತ್ತಿದೆ, ಮಕ್ಕಳು ಬಹಳ ಒತ್ತಡದಲ್ಲಿರ್ತಾರೆ. ಅದನ್ನ ನಾವು ಹೇಳ್ತಾ ಇರ್ತೀವಿ ಒತ್ತಡ ತಗೋಬಾರ್ದು ಅಂತ. ಆದರೂ ಅದು ಸಾಮಾನ್ಯವಾಗಿ ಬಂದ್ಬಿಡುತ್ತೆ. ಇಷ್ಟೆಲ್ಲ ಅವರ ಒಂದು ಒತ್ತಡದಲ್ಲಿ ಬಂದ್ರೂ ರಿಸಲ್ಟ್ ಕೊನೆಯಲ್ಲಿ ಬರುವಾಗ ಈ ಎಲ್ಲ ಒತ್ತಡಗಳು ಅಥವಾ ಏನೆಲ್ಲ ಇರುತ್ತೋ ಅದೆಲ್ಲ ಮರ್ತೋಗುತ್ತೆ. ಆ ಥರ ಆಗಿದೆ ಇವತ್ತು. ಎಲ್ಲರೂ ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ, ಅದು ನಮ್ಗೆ ಬಹಳ ಖುಷಿ ಆಗ್ತಾ ಇದೆ. ಹಾಗೆ ಇದೇ ಥರ ನಾವು ಥಿಯರಿ ಮಾತ್ರ ಅಲ್ಲ, ಈಗ ಥಿಯರಿ ಏನು ಟಾಪರ್ಸ್ ಬಂದಿದ್ದೀವಿ ಅನ್ನೋಂಥ ವಿಚಾರ ಅಲ್ಲ. ನೆಕ್ಸ್ಟು ಈಗ ಸಿಇಟಿ ಎಕ್ಸಾಮ್ ಇದೆ 18th and 19th. CET ಆದ ನಂತರ ನೀಟ್ ಎಕ್ಸಾಮ್ ಇದೆ. ಈಗಾಗಲೇ ಜೆಇಇನಲ್ಲಿ ಫಸ್ಟ್ ರಿಸಲ್ಟ್ ನಮ್ಮ ಮುಂದೆ ಇದೆ, ಎರಡನೇ ರಿಸಲ್ಟ್ ಬರಬೇಕು. ಮುಂದೆ ಫಸ್ಟ್ ರಿಸಲ್ಟಲ್ಲೂ ನಾವು ಡಿಸ್ಟ್ರಿಕ್ಟ್ ಟಾಪರ್ ಆಗಿ ನಮ್ಮ ಸ್ಟೂಡೆಂಟ್ ಬಂದಿದ್ದಾರೆ. ಹಾಗಾಗಿ ಮುಂದೆ ಬರುವಂತಹ ಏನು ಈಗಾಗಲೇ ನೀಟ್ ಸೆಕೆಂಡ್ ಎಕ್ಸಾಮ್ ಆಗಿದೆ, ಸಾರಿ, ಜೆಇಇ ಸೆಕೆಂಡ್ ಎಕ್ಸಾಮ್ ಆಗಿದೆ, ನೀಟ್ ಮುಂದೆ ಬರುತ್ತೆ, ಸಿಇಟಿ ಮುಂದೆ ಬರುತ್ತೆ. ಅವರೆಲ್ಲದರಲ್ಲೂ ಮಕ್ಕಳಿಗೆ ಒಳ್ಳೆ ಸ್ಥಾನ ಬರಲಿ. ಹಾಗೆ ನಮ್ಮ ಕಾಲೇಜಿನಲ್ಲಿ ಎಲ್ಲ ಮಕ್ಕಳು ಇದೇ ಥರ ಓದಿ ಒಂದು ಒಳ್ಳೆ ಸ್ಥಾನ ಮತ್ತು ಪ್ರಥಮ ಸ್ಥಾನ ಗಳಿಸ್ಕೊಳ್ಳಿ ಅಂತ ಹೇಳಿ ನಮ್ಮ ಎಲ್ಲ ಆಡಳಿತ ಮಂಡಳಿ ಪರವಾಗಿ ಅವ್ರನ್ನಲ್ಲಿ ಕೇಳ್ಕೊಂಡು, ಯಾಕಂದ್ರೆ ಎಕ್ಸಾಮ್ ಇನ್ನೂ ಆಗಿಲ್ಲ, ಈಗಾಗಲೇ ಥಿಯರಿ ಮಾತ್ರ ಇವತ್ತು ರಿಸಲ್ಟ್ ಬಂದಿರೋದು, ಇನ್ನು ಎಕ್ಸಾಮ್ಸ್ಗಳಿದ್ದಾವೆ. ಆ ಎಕ್ಸಾಮಲ್ಲೆಲ್ಲ ದೇವರು ಅವ್ರಿಗೆ ಆಶೀರ್ವಾದ ಮಾಡಿ ಒಳ್ಳೆ ಒಂದು ರಿಸಲ್ಟ್ ಬರೋ ಥರ ಆಗಲಿ ಅನ್ನೋದನ್ನ ಈ ಮೂಲಕ ಕೇಳ್ಕೊತೀವಿ. Thank you sir.